ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಮೇಲೆ Donald Trump ಅವರು ತೆಗೆದುಕೊಳ್ತಾ ಇರುವಂತಹ ನಿರ್ಧಾರಗಳು ಒಂದಿಲ್ಲೊಂದು ಕಾರಣಕ್ಕೆ ಚರ್ಚೆಗೆ ಗ್ರಾಸವಾಗ್ತಾ ಇದೆ. China ಸೇರಿದಂತೆ ಹಲವು ರಾಷ್ಟ್ರಗಳು America ನಿರ್ಧಾರಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸೋದನ್ನು ಮುಂದುವರಿಸಿದೆ. ಅಮೆರಿಕದ ನೂತನ ಅಧ್ಯಕ್ಷ Donald Trump ಅವರು ಅಧಿಕಾರಕ್ಕೆ ಬರ್ತಾ ಇದ್ದಂತೆಯೇ America ತೆರಿಗೆ ನೀತಿಯನ್ನು ಪರಿಷ್ಕರಿಸೋದಾಗಿಯೂ ಹಾಗೂ ಅಮೆರಿಕದಲ್ಲಿ ಹೊಸ ತೆರಿಗೆ ನೀತಿಯನ್ನು ಜಾರಿ ಮಾಡೋದಾಗಿಯೂ ಹೇಳಿದರು. ಇದೀಗ ತೆರಿಗೆ ನೀತಿಯನ್ನು ಪರಿಷ್ಕರಿಸೋದಕ್ಕೆ ಮುಂದಾಗಿದ್ದು ಮೊದಲಿಗೆ China ಗೆ ಬಿಸಿ ಮುಟ್ಟಿಸಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ ಭಾರತಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದೇನು ಅನ್ನುವ ವಿವರ ಇಲ್ಲಿದೆ. China ದೊಂದಿಗೆ ಅಮೆರಿಕದ ಅಧ್ಯಕ್ಷ Donald Trump ಅವರು ಟ್ಯಾಕ್ಸ್ ವಾರನ್ನ ಶುರು ಮಾಡಿಕೊಂಡಿದ್ದಾರೆ. China ದಿಂದ ಅಮೆರಿಕಾಗೆ ಆಮದಾಗುವ ವಸ್ತುಗಳ ಮೇಲೆ ಶೇಕಡ ಹತ್ತರಷ್ಟು ಹೆಚ್ಚಿಗೆ ತೆರಿಗೆಯನ್ನು ವಿಧಿಸುವ ಆದೇಶವನ್ನ Donald Trump ಅವರು ಮಾಡಿದ್ದು, ಇದರಿಂದ China ವಿಲವಿಲ ಎಂತ ಇದೆ. ಅಧಿಕಾರಕ್ಕೆ ಬಂದಾಗಲೇ ಹೆಚ್ಚು ತೆರಿಗೆ ವಿಧಿಸುವಂತಹ ಸುಳಿವನ್ನ ಟ್ರಂಪ್ ಕೊಟ್ಟಿದ್ರು. ಅಲ್ಲದೆ ಭಾರತ ಹೆಚ್ಚು ತೆರಿಗೆ ವಿಧಿಸ್ತಾ ಇದೆ ಅಂತ ಭಾರತಕ್ಕೂ ಟ್ರಂಪ್ ಎಚ್ಚರಿಕೆ ಕೊಟ್ಟಿರೋದು ಇದೆ. ಅಮೆರಿಕದ ಹೊಸ ತೆರಿಗೆ ನೀತಿ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ನೋಡೋಣ. ಹೆಚ್ಚು ಟ್ಯಾಕ್ಸ್ ಕಟ್ಟಬೇಕು ಎನ್ನುವ ಅಮೆರಿಕದ ಆದೇಶಕ್ಕೆ China ವಿಲವಿಲ ಅಂತ ಇದ್ರೂ ಕೂಡ ಇದು ಸರಿಯಲ್ಲ ಅಂತ ತನ್ನ ಅಸಮಾಧಾನವನ್ನ ದಾಖಲಿಸಿದೆ. ಇದು ಸ್ಪಷ್ಟವಾಗಿ ವಿಶ್ವ ವ್ಯಾಪಾರ ಸಂಸ್ಥೆಗಳ ನಿಯಮದ ಉಲ್ಲಂಘನೆಯಾಗಿದೆ. ಇದನ್ನು ನಾವು ಪ್ರಶ್ನೆ ಮಾಡಲಿಕ್ಕಿದ್ದೇವೆ ಅಂತ ಹೇಳಿದೆ China. ಅಲ್ಲದೆ ಮುಂದಿನ ದಿನಗಳಲ್ಲಿ ದ್ವಿಪಕ್ಷೀಯ ಮಾತುಕತೆ, ವ್ಯಾಪಾರ ಹಾಗೂ ವ್ಯವಹಾರದ ಮೇಲೆ ಅಮೆರಿಕದ ಆದೇಶ ಪರಿಣಾಮವನ್ನ ಬೀರುತ್ತೆ ಅಂತ China ಹೇಳಿದೆ. ಇನ್ನು ಯಾವ ದೇಶಗಳ ಮೇಲೆ ತೆರಿಗೆ ಹೆಚ್ಚಳ? America ಪ್ರಾರಂಭದಲ್ಲಿ China, ಕೆನಡಾ ಹಾಗೂ ಮೆಕ್ಸಿಕೋದ ಮೇಲೆ ಆಮದು ತೆರಿಗೆಯನ್ನು ಹೆಚ್ಚಳ ಮಾಡಿ ಟ್ರಂಪ್ ಆದೇಶವನ್ನ ಮಾಡಿದ್ದಾರೆ. ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ ಶೇಕಡ ಇಪ್ಪತ್ತ ಐದರಷ್ಟು ಹೆಚ್ಚುವರಿ ತೆರಿಗೆಯನ್ನು ವಿಧಿಸಲಾಗಿದ್ರೆ, China ದ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆಯನ್ನು ವಿಧಿಸಲಾಗಿದೆ. ಅಲ್ಲದೆ ಭಾರತಕ್ಕೂ ಕೂಡ ಟ್ರಂಪ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಭಾರತದ ತೆರಿಗೆ ನೀತಿ ಬದಲಾಗಬೇಕು, ಭಾರತ ಹೆಚ್ಚು ತೆರಿಗೆ ವಿಧಿಸ್ತಾ ಇದೆ ಅಂತ ಹೇಳಿ America ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಇದರಿಂದ ಭಾರತಕ್ಕೂ ಆತಂಕ ಶುರುವಾಗಿದೆ. ಇನ್ನು ಪನಾಮ ಕಾಲುವೆ ಚರ್ಚೆ. ತೆರಿಗೆ ನೀತಿಯ ಜೊತೆ ಜೊತೆಗೆ ಪನಾಮ ಕಾಲುವೆಯ ಬಗ್ಗೆ ಕೂಡ ಚರ್ಚೆ ಜೋರಾಗಿದೆ. ಈ ಕಾಲುವೆಯನ್ನ ಮರುವಶಕ್ಕೆ ಪಡೆಯುವ ಬಗ್ಗೆ ಚಿಂತನೆ ನಡೆದಿದೆ ಅಂತ ಹೇಳಿ America ಎಚ್ಚರಿಸಿದೆ. ಇದನ್ನು ಸದ್ಯ China ನಿರ್ವಹಣೆ ಮಾಡ್ತಾ ಇದೆ. ಅಂದಾಜು ಎಂಬತ್ತ ಎರಡು ಕಿಲೋಮೀಟರ್ ಉದ್ದದ ಕೃತಕ ಕಾಲುವೆ ಇಲ್ಲಿದ್ದು ಕೆರೇಬಿಯನ್ ಸಮುದ್ರ ಹಾಗೂ ಪೆಸಿಫಿಕ್ ಮಹಾಸಾಗರದ ನಡುವೆ ಕೊಂಡಿಯಾಗಿದೆ. ಇನ್ನು ವ್ಯಾಪಾರ ವಹಿವಾಟಿಗೆ ಮುಖ್ಯ ಕೇಂದ್ರವಾಗಿದೆ. ಇಲ್ಲಿಂದಲೇ ಹಡಗುಗಳ ಸಾಗಾಟ ನಡೀತದೆ. ಈ ಕಾಲುವೆಯನ್ನ America ಪನಾಮ ದೇಶಕ್ಕೆ ಕೊಟ್ಟಿತ್ತು. ಪನಾಮ ಸಣ್ಣ ದೇಶ, ಅದರ ಕಾಲುವೆ ನಿರ್ವಹಣೆಯನ್ನ China ಗೆ ಕೊಟ್ಟಿತ್ತು. ಇದರ ವಿರುದ್ಧ America ಕೆಂಡ ಕಾರಿದೆ. ನಾವು ಪನಾಮಾಗೆ ಕೊಟ್ಟಿದ್ದು China ಗೆ ಬಿಟ್ಟುಕೊಡ್ಲಿ ಅಂತೇನೂ ಅಲ್ಲ ಅಂತ ಹೇಳಿ America ಎಚ್ಚರಿಸಿದೆ. ದೇಶ ವಿದೇಶಗಳ ನಡುವೆ ಸರಕುಗಳ ಸಾಗಾಣಿಕೆ ಹಾಗೂ ಆಮದು, ರಫ್ತು ಹಾಗೂ ಪುನರ್ ರಫ್ತುಗೆ ಸಮುದ್ರ ಪ್ರದೇಶವು ಅತ್ಯಂತ ಮುಖ್ಯ ಹಾಗೂ ಮಹತ್ವದ ಪಾತ್ರವನ್ನು ವಹಿಸುತ್ತದೆ.
ಸ್ನೇಹಿತರೆ, ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಅಮೆರಿಕಕ್ಕೆ ತೆರಳಿದ್ದಾರೆ. ಅಂದರೆ America ಪ್ರವಾಸಕ್ಕೆ ಬೆಂಜಮಿನ್ ನೆತನ್ಯಾಹು ಅವರು ಹೋಗಿದ್ದಾರೆ. ಇವರು ನಾಳೆ America ಅಧ್ಯಕ್ಷ Donald Trump ಅವರನ್ನ ಮೀಟ್ ಆಗುವಂತಹ ಸಾಧ್ಯತೆ ಇದೆ. ಎರಡನೇ ಬಾರಿಗೆ ವೈಟ್ ಹೌಸ್ಗೆ ಮರುಪ್ರವೇಶಿಸಿದ ಬಳಿಕ, ಅಂದರೆ Donald Trump ಅವರು ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ, ಅಂದರೆ ವೈಟ್ ಹೌಸ್ಗೆ ಪ್ರವೇಶಿಸಿದ್ದಾರೆ. ಹೀಗೆ ಅಮೆರಿಕದ ಅಧ್ಯಕ್ಷರಾದ ಬಳಿಕ ವೈಟ್ ಹೌಸನ್ನು ಪ್ರವೇಶಿಸಿದ ಬಳಿಕ ವಿದೇಶಿ ನಾಯಕರೊಬ್ಬರ ಜೊತೆಗೆ Donald Trump ನಡೆಸ್ತಾ ಇರುವಂತಹ ಮೊದಲ ಸಭೆ ಇದು ಅಂತ ಹೇಳಬಹುದು. ಇನ್ನು ಸ್ನೇಹಿತರೆ, ಇಸ್ರೇಲಿ ಮಾಧ್ಯಮಗಳ ಪ್ರಕಾರ ಬೆಂಜಮಿನ್ ನೆತನ್ಯಾಹು ಅವರು ಅಮೆರಿಕಕ್ಕೆ ಹೋಗುವ ಮುಂಚೆ ಈ ಭೇಟಿ ಇದೆಯಲ್ವಾ, ಇದು ಇಸ್ರೇಲ್ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಅವರು ಯು ಎಸ್ ರಾಜಧಾನಿಯಲ್ಲಿ, ಅಂದರೆ ಅಮೆರಿಕದ ರಾಜಧಾನಿಯಲ್ಲಿ ಅವರ ಸಭೆಗಳು ನಡೀಲಿಕ್ಕಿದ್ದು, ಈ ಸಭೆಯ ಮುಖ್ಯ ಚರ್ಚೆ ಏನಾಗುತ್ತೆ ಅಂತಂದರೆ ಇಸ್ರೇಲ್ ಮತ್ತು ಗಡಿಯಲ್ಲಿ ಎದುರಿಸ್ತಾ ಇರುವಂತಹ ಪ್ರಮುಖ ಹಾಗೆ ಸೂಕ್ಷ್ಮ ಸಮಸ್ಯೆಗಳನ್ನು ಚರ್ಚಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪ್ರಮಾಣ ವಚನ ಸ್ವೀಕರಿಸಿದ ಬಳಿಕ ವೈಟ್ ಹೌಸ್ನಲ್ಲಿ America ಅಧ್ಯಕ್ಷ Donald Trump ಅವರನ್ನ ಭೇಟಿಯಾಗ್ತಾ ಇರುವ ಮೊದಲ ವಿದೇಶಿ ನಾಯಕ ನಾನೇ ಅಂತ ಹೇಳಿಕೊಂಡು ಪ್ರಧಾನಿ ನೆತನ್ಯಾಹು ಅವರು ಹೇಳಿದ್ದಾರೆ. ಇದು ಇಸ್ರೇಲ್ ಅಮೆರಿಕದ ಮೈತ್ರಿಯ ಶಕ್ತಿಗೆ ಸಾಕ್ಷಿ. ಇದು ನಮ್ಮ ವೈಯಕ್ತಿಕ ಸ್ನೇಹ ಯಾವ ರೀತಿಯಾಗಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನು ತೋರಿಸುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಯುದ್ಧದಲ್ಲಿ ನಾವು ತೆಗೆದುಕೊಂಡಂತಹ ನಿರ್ಧಾರಗಳು ಈಗಾಗಲೇ ಮಧ್ಯಪ್ರಾಚ್ಯದ ಯೋಚನೆಗಳನ್ನು ಬದಲಾಯಿಸಿವೆ. ನಮ್ಮ ನಿರ್ಧಾರಗಳು ಮತ್ತು ನಮ್ಮ ಸೈನಿಕರ ಧೈರ್ಯ ಇದೆಲ್ಲವೂ ಜಗತ್ತಿಗೆ ಗೊತ್ತಾಗಿದೆ. ಆದರೆ America ಅಧ್ಯಕ್ಷ Donald Trump ಒಟ್ಟಾಗಿ ಕೆಲಸ ಮಾಡೋದ್ರೊಂದಿಗೆ ನಾವು ಅದನ್ನು ಇನ್ನಷ್ಟು ಉತ್ತಮಗೊಳಿಸಬಹುದು ಅಂತ ಹೇಳಿ ನಾನು ನಂಬ್ಕೊಳ್ತೇನೆ ಅಂತ ಹೇಳಿ ಬೆಂಜಮಿನ್ ನೆತನ್ಯಾಹು ಅವರು ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಒಂದು ವರದಿಯ ಪ್ರಕಾರ ಕದನ ವಿರಾಮ ಮತ್ತು ಒತ್ತೆಯಾಳು ಒಪ್ಪಂದದ ನಿಯಮಗಳ ಪ್ರಕಾರ ಈ ಒಪ್ಪಂದದ ಎರಡನೇ ಹಂತದ ಮಾತುಕತೆಗಳು ಮೊದಲ ಹಂತದ ಹದಿನಾರನೇ ದಿನದಂದು, ಅಂದರೆ ಬರುವ ಅಂದರೆ ಇವತ್ತು ಸೋಮವಾರ ಇವತ್ತು ಪ್ರಾರಂಭವಾಗಬೇಕಾಗಿದೆ. ಇನ್ನು ಸ್ನೇಹಿತರೆ, ಜನವರಿ ಹತ್ತೊಂಬತ್ತರಿಂದ ಜಾರಿಗೆ ಬಂದ ಗಾಜಾ ಕದನ ವಿರಾಮ ಒಪ್ಪಂದದ ಅಡಿಯಲ್ಲಿ ಇಲ್ಲಿಯವರೆಗೆ ನಾಲ್ಕು ಬಾರಿ ಕೈದಿಗಳ ವಿನಿಮಯ ನಡೆದಿದೆ. ಇದರಲ್ಲಿ ಹಮಾಸ್ ಇಸ್ರೇಲಿ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಿದೆ. ಇದಕ್ಕೆ ಪ್ರತಿಯಾಗಿ ಯಹೂದಿ ರಾಷ್ಟ್ರವು ಪ್ಯಾಲೆಸ್ತೀನಿಯನ್ ಕೈದಿಗಳನ್ನು ಬಿಡುಗಡೆ ಮಾಡಿದೆ. ಒಟ್ಟಿನಲ್ಲಿ ಈ ಒಂದು ಏನು ಯುದ್ಧ ವಿರಾಮ ಮತ್ತಷ್ಟು ಮುಂದುವರಿಲಿ, ಮತ್ತೆ ಜಗತ್ತಿನಲ್ಲಿ ಶಾಂತಿ ನೆಲೆಸಲಿ, ಯುದ್ಧಗಳು ಕಡಿಮೆಯಾಗಲಿ ಅನ್ನುವಂಥದ್ದೇ ಎಲ್ಲರ ಅಭಿಪ್ರಾಯ. ಸ್ನೇಹಿತರೆ, Pakistan ಇದೆಯಲ್ವಾ, ಇದು ಯಾವಾಗಲೂ ಕೂಡ ಬೇರೆ ದೇಶಕ್ಕೆ ಏನಾದರೂ ಸಮಸ್ಯೆಯನ್ನು ಉಂಟು ಮಾಡೋಕ್ಕೆ, ಬೇರೆ ದೇಶದಲ್ಲಿ ಅದರಲ್ಲೂ ಕೂಡ ಭಾರತದಲ್ಲಿ ಏನಾದರೂ ಕುತಂತ್ರವನ್ನು ಮಾಡಲಿಕ್ಕೆ ಕಾಯ್ತಾ ಇರುತ್ತೆ. ಆದರೆ ಇದೀಗ Pakistan ಸೇನೆಯನ್ನೇ, ಅಂದರೆ Pakistan ಕ್ಕೆ ಒಂದು ರೀತಿಯಲ್ಲಿ ತಲೆನೋವು ಉಂಟಾಗುವಂತೆ ಬಲೂಚಿಸ್ತಾನದ ರೆಬೆಲ್ಸ್ಗಳು ಪಾಕ್ ಸೇನೆಯನ್ನ ಅಟ್ಟಾಡಿಸಿಕೊಂಡು ಕೊಲ್ತಾ ಇವೆ. ಹೌದು, ಬಲೂಚಿಸ್ತಾನದಲ್ಲಿ ಪ್ರತ್ಯೇಕತಾವಾದಿಗಳು Pakistan ದ ಸೇನೆಗೆ ಬಿಗ್ ಶಾಕ್ ಅನ್ನು ಕೊಡ್ತಾ ಇದ್ದು, ಕೇವಲ ಇಪ್ಪತ್ತ ನಾಲ್ಕು ಗಂಟೆಗಳ ಅವಧಿಯಲ್ಲಿ Pakistan ಸೈನಿಕರು ಸೇರಿದಂತೆ ಬರೋಬ್ಬರಿ ನಲವತ್ತ ಒಂದು ಮಂದಿ ಸತ್ತು ಹೋಗ್ಬಿಟ್ಟಿದ್ದಾರೆ. ಹೌದು, ಬಲೂಚಿಸ್ತಾನದಲ್ಲಿ Pakistan ಸೇನೆ ಹಾಗೆ ಬಲೂಚಿಸ್ತಾನ ಪ್ರತ್ಯೇಕತಾವಾದಿಗಳ ನಡುವಿನ ಸಂಘರ್ಷ ಜಾಸ್ತಿಯಾಗಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ Pakistan ದ ಸೈನಿಕರು ಸೇರಿ ನಲವತ್ತ ಒಂದು ಮಂದಿ ಮೃತಪಟ್ಟಿದ್ದಾರೆ. ಆದರೆ ಈ ಸಂಖ್ಯೆಯನ್ನು ಒಪ್ಪಿಕೊಳ್ಳದೆ ಇರುವಂತಹ Pakistan ಸೇನೆ ಸತ್ತವರೆಲ್ಲರೂ ಕೂಡ Pakistan ಸೈನಿಕರಲ್ಲ, ನಮ್ಮ ಸೈನಿಕರು ತುಂಬ ಸ್ಟ್ರಾಂಗ್, ಅವರೆಲ್ಲ ಅಷ್ಟು ಬೇಗ ಸತ್ತು ಹೋಗಲ್ಲ ಅಂತ ಹೇಳಿದ್ದಾರೆ. ಇನ್ನು ಹದಿನೆಂಟು ಭದ್ರತಾ ಸಿಬ್ಬಂದಿ ಮತ್ತು ಇಪ್ಪತ್ತ ಮೂರು ಪಾಕ್ ಮೂಲದ ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿಬಿಟ್ಟು ತಾನು ತುಂಬ ಸ್ಟ್ರಾಂಗ್, ಬಲೂಚಿಸ್ತಾನದ ರೆಬಲ್ಸ್ಗಳು ವೀಕ್ ಅನ್ನುವಂತಹ ಒಂದು ತೇಪೆ ಹಚ್ಚುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಬಲೂಚಿಸ್ತಾನದಲ್ಲಿ Pakistan ಸೇನೆ ಅಕ್ಷರಶಃ ತನ್ನ ನಿಯಂತ್ರಣವನ್ನು ಕಳೆದುಕೊಳ್ತಾ ಇದೆ. ಪ್ರತ್ಯೇಕತಾವಾದಿಗಳ ಕೈ ಮೇಲಾಗ್ತಾ ಇದೆ. ಇದಕ್ಕೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಲವತ್ತೊಂದು ಸೈನಿಕರು ಸಾವನ್ನಪ್ಪಿರೋದೇ ಸಾಕ್ಷಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪಾಕ್ ಸೇನೆಯ ಮಾಹಿತಿ ಪ್ರಕಾರವೇ Pakistan ದ ನೈಋತ್ಯ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ ಎರಡು ಕಡೆಯ ನಡುವಿನ ಘರ್ಷಣೆಯಲ್ಲಿ ಕನಿಷ್ಠ ಹದಿನೆಂಟು ಭದ್ರತಾ ಸಿಬ್ಬಂದಿ ಮತ್ತು ಇಪ್ಪತ್ತ ಮೂರು ಭಯೋತ್ಪಾದಕರು ಮೃತಪಟ್ಟಿದ್ದಾರೆ. ಕಳೆದ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ತೊಂದರೆಗೊಳಗಾದ ಬಲೂಚಿಸ್ತಾನದ ವಿವಿಧ ಪ್ರದೇಶಗಳಲ್ಲಿ ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಸೇನೆ ತಿಳಿಸಿದೆ. ಇನ್ನು ಬಲೂಚಿಸ್ತಾನದಲ್ಲಿ Pakistan ಸೇನೆಗೆ ಹಿನ್ನಡೆ ಆಗ್ತಾ ಇದೆ ಎಂಬ ವಿಚಾರದ ಬೆನ್ನಲ್ಲೇ Pakistan ದ ಸೇನಾ ಮುಖ್ಯಸ್ಥ ಜನರಲ್ ಸೈಯದ್ ಅಸೀಂ ಮುನೀರ್ ಅವರು ಮೊನ್ನೆ ಬಲೂಚಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ರು. ಈ ವೇಳೆ ಏನಾಗಿದೆ ಅಂತಂದ್ರೆ, ಪ್ರಸ್ತುತ ಇರುವ ಭದ್ರತಾ ಪರಿಸ್ಥಿತಿಯ ಕುರಿತು ಸೇನಾ ಮುಖ್ಯಸ್ಥರಿಗೆ ಸರಿಯಾದ ಮಾಹಿತಿಯನ್ನು ಕೊಡಲಾಗಿದೆ. ಇದರಲ್ಲಿ ಹಿರಿಯ ಭದ್ರತಾ ಮತ್ತು ಗುಪ್ತಚರ ಅಧಿಕಾರಿಗಳು ಸಹ ಭಾಗವಹಿಸಿದ್ರು ಅಂತ ಹೇಳಿ ಅಸೋಸಿಯೇಟೆಡ್ ಪ್ರೆಸ್ ಆಫ್ Pakistan ವರದಿ ಮಾಡಿದೆ.
The Prime Minister has denied that Chinese forces are inside our territory, but for some reason, our army keeps talking to the Chinese about their
ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು Narendra Modi ಸರ್ಕಾರದ ವಿರುದ್ಧ, ಅಂದರೆ ಬಿಜೆಪಿ ಸರ್ಕಾರದ ವಿರುದ್ಧ ಆಗಾಗ ಸಮ ಸಿಕ್ಕ ಒಂದು ಅವಕಾಶದಲ್ಲಿಯೇ ಅದನ್ನು, ಅಂದರೆ ಬಿಜೆಪಿ ಸರ್ಕಾರದ ವಿರುದ್ಧ ಮಾತನಾಡಲಿಕ್ಕೆ ಇಷ್ಟಪಡ್ತಾರೆ ಅಂತಲೇ ಹೇಳಬಹುದು. ಈಗ ಮತ್ತೊಂದು ವಿಷಯಕ್ಕೆ ಮೋದಿ ಸರ್ಕಾರದ ಮೇಲೆ ಹರಿಹಾಯ್ದಿದ್ದಾರೆ ರಾಹುಲ್ ಗಾಂಧಿ. ಇನ್ನು ಈ ಒಂದು ಮಾತನಾಡುವಾಗ China ದ ವಿಷಯವನ್ನು ಕೂಡ ರಾಹುಲ್ ಗಾಂಧಿ ಅವರು ಎಳೆದು ತಂದಿದ್ದಾರೆ. ಏನದು ನೋಡೋಣ. ಮೇಕ್ ಇನ್ India ಒಂದು ಒಳ್ಳೆಯ ಪರಿಕಲ್ಪನೆ, ಆದರೆ ಮೋದಿ ಆದರೆ ಮೋದಿ ಇದನ್ನು ಸಾಕಾರಗೊಳಿಸುವಲ್ಲಿ, ಅಂದರೆ ಇದನ್ನು ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಹೀಗಂತ ರಾಹುಲ್ ಗಾಂಧಿ ಟೀಕಿಸಿದ್ದಾರೆ. ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದಂತಹ ರಾಹುಲ್ ಗಾಂಧಿಯವರು, ಚೀನಿಯರು ನಮ್ಮ ಭೂಪ್ರದೇಶದಲ್ಲಿದ್ದಾರೆ ಅಂತ ನಮ್ಮ ಸೇನಾ ಮುಖ್ಯಸ್ಥರು ಹೇಳಿದ್ದಾರೆ. ಮೇಕ್ ಇನ್ India ವಿಫಲವಾಗೋದ್ರಿಂದ ದೇಶದೊಳಗೂ ಕೂಡ China ಬಂದು ಕೂತ್ಕೊಂಡಿದೆ. ಸ್ವದೇಶಿ ಉತ್ಪಾದನೆ ಕೈಗೊಳ್ಳುವಲ್ಲಿ ಸರ್ಕಾರ ವಿಫಲವಾಗಿದೆ. ಈ ಕ್ರಾಂತಿಕಾರಕ ಪರಿಕಲ್ಪನೆ ಭಾರತವು ಚೀನಾಗೆ ಮತ್ತೊಮ್ಮೆ ಬಿಟ್ಕೊಡ್ತಾ ಇದೆ ಎಂಬ ಆತಂಕ ಕಾಡ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಒಳಗೆ China ಭದ್ರತೆ ಮತ್ತು ಮೇಕ್ ಇನ್ India ಗೆ ಮಾರಕ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಸಂಸತ್ತಿನ ಉಭಯ ಸದನಗಳನ್ನು ಉದ್ದೇಶಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮಾಡಿದ ಭಾಷಣ ಕಳೆದ ವರ್ಷ ಮಾಡಿದಂತಹ ಭಾಷಣದಂತೆಯೇ ಇದೆ ಅಂತ ಹೇಳಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ. ಅಂದರೆ ಅದೇ ಲಾಂಡ್ರಿ ಪಟ್ಟಿ ಅಂತ ಹೇಳಿ ಕುಟುಕಿದ್ದಾರೆ. ಇನ್ನು ಯು ಪಿ ಎ ಅಥವಾ ಈಗಿನ ಎನ್ ಡಿ ಎ ಸರ್ಕಾರಗಳಿಂದಲೂ ನಿರುದ್ಯೋಗವನ್ನು ನಿಭಾಯಿಸಲಿಕ್ಕೆ ಮತ್ತು ಯುವಕರಿಗೆ ಉದ್ಯೋಗದ ಬಗ್ಗೆ ಸ್ಪಷ್ಟವಾದ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯವಾಗಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ರಾಷ್ಟ್ರಪತಿ ಭಾಷಣದಲ್ಲಿ ಕಾಂಗ್ರೆಸ್ ದೃಷ್ಟಿಕೋನದ ಕುರಿತು ಉಲ್ಲೇಖದ ಬಗ್ಗೆ ಪ್ರತಿಕ್ರಿಯಿಸಿ, ಅಮೆರಿಕದ ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ನಮ್ಮ ದೇಶದ ಪ್ರಧಾನಿಗೆ ಆಹ್ವಾನ ನೀಡುವಂತೆ ಕೋರಲಿಕ್ಕೆ ವಿದೇಶಾಂಗ ಸಚಿವರನ್ನ ನಾವು ಕಳುಹಿಸಿರಲಿಲ್ಲ ಅಂತ ಹೇಳಿ ತಮಾಷೆಯನ್ನ ಮಾಡಿದ್ದಾರೆ.
The Prime Minister has denied that Chinese forces are inside our territory, but for some reason, our army keeps talking to the Chinese about their entry into our territory, and our Chief of Army Staff has said that the army, that the Chinese are inside our territory. This is a fact. This is not, this is not invention, this is a fact. Now, but the reason, the reason China is inside our territory is important. Because people think that wars are fought between armies and their weapons. But the fact of the matter is that wars are fought by industrial systems. The fact of the matter is that China has an industrial system that is far stronger, far bigger than our industrial system. And that is why they have the guts to come inside this country. The reason China is sitting inside this country is because Make in India has failed. The reason China is sitting inside this country is because India is refusing to produce. And I'm worried that India is going to give up this revolution to the Chinese once again.
The reason I made this reference is because everything is connected. When we, if and when we fight a war with China, we will be fighting with Chinese electric motors, Chinese batteries, Chinese optics, and we will be buying Chinese motors, Chinese optics, Chinese batteries. It is a non-sustainable proposition. That is why for our security, for the future of our children, for the future of our country, we have to build a production system, and we cannot allow this revolution to go by. Now, the next step, we have a strategic partner called the United States. The partnership should focus on how India and the United States can work together to take advantage of this revolution. That is what the conversation should be on. Please understand that India is as important as the United States for the simple reason that they cannot build an industrial system without us. They cannot build a production system without us, no matter what they say. The Americans simply cannot do what India can do because their cost structure is much, much, much more expensive than ours. We can build things that the Americans would never imagine. India can do that. So that would be the first part of a president's address. We would talk to the youngsters in India and say to them, we want you to be partners in this revolution. We want to change the Indian banking system so you can have access to it. And we believe in you, we trust in you, and we believe you can take on the Chinese.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಧನ್ಯವಾದ.